Raybag ತಾಲೂಕಿನ ಮಂಟೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನ ಎಸ್ಡಿಎಂಸಿ ಅಧ್ಯಕ್ಷರಾದ ರಾಮಚಂದ್ರ ಉಪ್ಪಾರ್ ಅವರು ತಮ್ಮ ಸ್ವಂತ ಹಣದಲ್ಲಿ ಶಾಲೆಯ ಸುಮಾರು 200ಕ್ಕಿಂತ ಹೆಚ್ಚು ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಸಮವಸ್ತ್ರಗಳನ್ನು ವಿತರಿಸುವ ಮೂಲಕ ಶಿಕ್ಷಣ ಪ್ರೇಮವನ್ನ ಮೆರೆದಿದ್ದಾರೆ.
ಇವು ಒಂದು ಸ್ವಲ್ಪ ಇವ್ರು ಇವು ಹಾಕೊಂಡವ್ರ ನೀವು ಕೆಳಗೆ ನಿಲ್ರಿ ನಿಲ್ಲ. ಅವ್ರು ಲಮಾನ್ ಸರ ಬರ್ರಿ ಈ ಕಡೆ, ನೀವು ಇಲ್ಲಿ ಬರ್ರಿ ಇಲ್ಲಿ. ಈಗ ಸ್ಟಾಪ್ ಮಾಡ್ರಿ.
ಖಾಸಗಿ ಶಿಕ್ಷಣ ಸಂಸ್ಥೆಗಳೆಂದರೆ ಕಿವಿ ನಿಮಿರಿಸುವ ಹಾಗೂ ಕನ್ನಡ ಶಾಲೆಗಳೆಂದರೆ ಮೂಗು ಮುರಿಯುವ ಸಣ್ಣ ಮನಸ್ಸಿನ ಜನರ ಮಧ್ಯೆ ಹಾಗೂ ಅಂತಹ ಕಾಲದಲ್ಲಿ ತಮ್ಮ ಸ್ವಂತ ಮಕ್ಕಳಿಗೆ ಒಂದೆರಡು ಜೊತೆ ಹೆಚ್ಚಿಗೆ ಬಟ್ಟೆ ಕೊಡಿಸದೇ ಇರುವ ಜನರ ಮಧ್ಯೆ ಇಲ್ಲೊಬ್ಬರು ಪ್ರಜ್ಞಾವಂತ ನಾಗರಿಕರಾದ ರಾಮಚಂದ್ರ ಉಪ್ಪಾರ್ ಅವರು ಕನ್ನಡ ಶಾಲೆಗೆ ಅತಿ ಕಡು ಬಡತನದಿಂದ ಬರುವಂತಹ ಮಕ್ಕಳಿಗೆ ಕ್ರೀಡಾಕೂಟಗಳ ಸಂದರ್ಭದಲ್ಲಿ ಟ್ರ್ಯಾಕ್ ಸೂಟ್ಗಳನ್ನು ತೆಗೆದುಕೊಳ್ಳುವುದು ಕಷ್ಟ ಸಾಧ್ಯ ಎಂಬುದನ್ನು ಮನಗಂಡು ರಾಮಚಂದ್ರ ಉಪ್ಪಾರ್ ಸಾಕ್ಷರತಾ ಪ್ರೇಮವನ್ನ ಸಾರಿದ್ದಾರೆ.
ಮಕ್ಕಳಿಗೆ ಯಾರೂ ಕೂಡ ಅಲ್ಲಣಬಾರದ ರೀತಿಯಲ್ಲಿ ಕೊಡಬೇಕು ಅಂತ ನಿರ್ಣಯ ಮಾಡಿ ಬುಧವಾರ ಮತ್ತು ಶನಿವಾರಕ್ಕೆ ನಾವು ಬಟ್ಟೆಗಳನ್ನು, ಸಮವಸ್ತ್ರಗಳನ್ನು ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಆನಂತರ ವಿಚಾರ ಮಾಡಿತ್ತು, ಈ ಸಂಸ್ಥೆ ಬರೀ ಕೇವಲ ಕಟ್ಟಡ, ಈ ಗ್ರೌಂಡಿನಿಂದ ಆಗುವುದಿಲ್ಲ, ಈ ಶಾಲೆಗಾಗಿ ಶ್ರಮಿಸಿದಂಥ ಮಹಾತ್ಮರಾಗಿ ಹೋಗಿದ್ದಾರೆ.
ಈ ವೇಳೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶೋಭಾ ಮೆಗಾಡೆ ಹಾಗೂ ಸದಸ್ಯರುಗಳಾದ ಶಿವಾನಂದ ಪಾಟೀಲ್, ಯಲ್ಗೌಡ್ ಪಾಟೀಲ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾಮಂತ್ ಹುಕ್ಕೇರಿ, ಕೆಎಸ್ ಉಪಾರ, ಶಿವಾನಂದ ಅರಗಂಜಿ, ಸಿದ್ದರಾಮ್ ಬುರ್ಜಿ, ಸುಂದರ್ ಕೆಳಗಡೆ, ಪ್ರಧಾನ ಗುರುಗಳು ಆರ್.ಕೆ. ಲಮಾಣಿ, ಸ್ವಾಗತ ಆನಂದಪ್ಪ, ನಿರೂಪಣೆ ಲಕ್ಷ್ಮಿ ಹರಿಜನ, ಗ್ರಾಮದ ಗ್ರಾಮಸ್ಥರು, ಮುದ್ದು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. Ramesh Kamble, 9 Live News, Raybag.